ಭಾರತದ ಇತಿಹಾಸದಲ್ಲಿ ಮೌರ್ಯರ ನಂತರ ಉತ್ತರ ಭಾರತವನ್ನು ಮತ್ತೆ ಒಂದೇ ಶಕ್ತಿಶಾಲಿ ಸಾಮ್ರಾಜ್ಯವಾಗಿ ರೂಪಿಸಿದ ಸಾಮ್ರಾಜ್ಯ ಅದೇ ವರ್ಧನ ಸಾಮ್ರಾಜ್ಯ. ಇಂದು ನಾವು ವರ್ಧನ ಸಾಮ್ರಾಜ್ಯದ ಸಂಪೂರ್ಣ ಇತಿಹಾಸ ನೋಡೋಣ. ವರ್ಧನ ಸಾಮ್ರಾಜ್ಯದ ಉದಯವು ಗುಪ್ತ ಸಾಮ್ರಾಜ್ಯದ ಪತನದ ನಂತರ ಉತ್ತರ ಭಾರತ ಸಣ್ಣ ಸಣ್ಣ ರಾಜ್ಯಗಳಾಗಿ ವಿಭಜಿತವಾಗಿದ್ದ ಈ ಅಸ್ಥಿರ ಕಾಲದಲ್ಲಿ ಹರಿಯಾಣದ ಥಾನೇಶ್ವರ ಪ್ರದೇಶದಲ್ಲಿ ಒಂದು ಹೊಸ ವಂಶ ಉದಯವಾಯಿತು. ಅದೇ ವರ್ಧನ ಅಥವಾ ಪುಷ್ಯಭೂತಿ ವಂಶ. ಈ ವಂಶದ ಸ್ಥಾಪಕ ಪುಷ್ಯಭೂತಿ. ಆರಂಭದಲ್ಲಿ ಸಣ್ಣ ರಾಜ್ಯವಾಗಿದ್ದರೂ ಶಿಸ್ತುಬದ್ಧ ಆಡಳಿತ ಮತ್ತು ಬಲಿಷ್ಠ ಸೇನೆಯಿಂದ ವರ್ಧನರು ಶಕ್ತಿಶಾಲಿಗಳಾದರು. ಇವನ ರಾಜಧಾನಿ ಥಾನೇಶ್ವರ ಮತ್ತು ಕನೋಜ ಆಗಿದ್ದವು. ಇವನ ನಂತರ ನರವರ್ಧನ ಆಡಳಿತಕ್ಕೆ ಬಂದನು. ಪುಷ್ಯಭೂತಿಯ ನಂತರದ ಪ್ರಮುಖ ರಾಜ. ವಂಶದ ಸ್ಥಿರತೆ ಮತ್ತು ಪ್ರಾದೇಶಿಕ ವಿಸ್ತರಣೆಗೆ ಕೊಡುಗೆ ನೀಡಿದನು. ಪ್ರಭಾಕರವರ್ಧನನ ಕಾಲದ ಶಕ್ತಿಗೆ ನೆಲೆ ಸಿದ್ಧಪಡಿಸಿದನು. ಪ್ರಭಾಕರವರ್ಧನ ವರ್ಧನ ವಂಶದ ನಿಜವಾದ ಶಕ್ತಿ ಇವನಾಗಿದ್ದನು. ಸಾಮ್ರಾಜ್ಯವು ಬೆಳೆದದ್ದು ಪ್ರಭಾಕರವರ್ಧನನ ಕಾಲದಲ್ಲಿ. ಇವನು ಹೂಣರ ಆಕ್ರಮಣವನ್ನು ತಡೆದನು. ಉತ್ತರ ಭಾರತದ ಭದ್ರತೆಯನ್ನು ಉಳಿಸಿದನು. ಇವನಿಗೆ ಪ್ರತಾಪಶೀಲ ಎಂಬ ಬಿರುದಿತ್ತು. ವರ್ಧನ ವಂಶಕ್ಕೆ ಬಲಿಷ್ಠ ಅಡಿಪಾಯ ಹಾಕಿದನು. ಅವರಿಗೆ ಇಬ್ಬರು ಪುತ್ರರು. ಮೊದಲನೇವ ರಾಜ್ಯವರ್ಧನ, ಎರಡನೇವ Harshavardan ಮತ್ತು ಒಬ್ಬಳೇ ಪುತ್ರಿ ರಾಜ್ಯಶ್ರೀ. ಪ್ರಭಾಕರವರ್ಧನನ ಮರಣದ ನಂತರ ರಾಜ್ಯವರ್ಧನ ಸಿಂಹಾಸನವೇರಿದರು. ಆದರೆ ಗೌಡದ ರಾಜ ಶಶಾಂಕನ ಕುತಂತ್ರದಿಂದ ರಾಜ್ಯವರ್ಧನ ಹತ್ಯೆಯಾದರು. ಈ ದುರ್ಘಟನೆಯ ನಂತರ ಕೇವಲ ಹದಿನಾರು ವರ್ಷದ ಯುವಕ ಸಾಮ್ರಾಜ್ಯದ ಹೊಣೆ ಹೊತ್ತನು. ಅವನೇ Harshavardan. Harshavardan ಈ ಮನೆತನದ ಪ್ರಸಿದ್ಧ ಅರಸ. ಈತನ ದಾಳಿಗೆ ಅಂಜಿದ ಗೌಡದೇಶದ ಶಶಾಂಕ ಪಲಾಯನಗೈದನು. ಕಣೋಜದ ಮೇಲೆ ದಾಳಿ ಮಾಡಿ ಮಾಲ್ವದ ದೇವಗುಪ್ತನನ್ನು ಸೋಲಿಸಿ ರಾಜಧಾನಿಯನ್ನು ಥಾನೇಶ್ವರದಿಂದ ಕನೋಜಗೆ ವರ್ಗಾವಣೆ ಮಾಡಿದನು. ಹರ್ಷನು ಸ್ವತಃ ಸಾಹಿತಿಯಾಗಿದ್ದನು. ನಾಗಾನಂದ, ಪ್ರಿಯದರ್ಶಿಕ, ರತ್ನಾವಳಿ ಎಂಬ ಕೃತಿ ರಚಿಸಿದನು. ಇವನು ಸ್ವರಚಿತವಾಗಿ ಬನ್ಸಕರ, ಸೋನೆಪತ್ ಮತ್ತು ಮಧುಬನ್ ಎಂಬಲ್ಲಿ ತಾಮ್ರದ ಶಾಸನ ಕೆತ್ತಿದನು. ಕ್ರೂರ ಪ್ರತಿಕಾರಕ್ಕಿಂತ ಸ್ಥಿರ ಸಾಮ್ರಾಜ್ಯ ನಿರ್ಮಾಣವನ್ನು ಆಯ್ಕೆ ಮಾಡಿಕೊಂಡನು. ವಾರ್ಷಿಕವಾಗಿ ಎರಡು ಧಾರ್ಮಿಕ ಮಹಾಸಭಾ ಏರ್ಪಡಿಸಿದನು. ಒಂದನೇ ಧಾರ್ಮಿಕ ಮಹಾಸಭಾ ನಡೆದದ್ದು ಕ್ರಿಸ್ತಶಕ ಆರ್ನೂರ ನಲವತ್ತೆರಡರಲ್ಲಿ ಕನೋಜದಲ್ಲಿ. ಇದು ಬೌದ್ಧ ಧರ್ಮಕ್ಕೆ ಮಾತ್ರ ಸೀಮಿತವಾಗಿತ್ತು. ನಂತರ ಎರಡನೇ ಧಾರ್ಮಿಕ ಮಹಾಸಭಾ ನಡೆದದ್ದು ಕ್ರಿಸ್ತಶಕ ಆರ್ನೂರ ನಲವತ್ಮೂರರಲ್ಲಿ ಪ್ರಯಾಗನಲ್ಲಿ. ಇದು ಸರ್ವಧರ್ಮಗಳಿಗೆ ಮುಕ್ತವಾಗಿತ್ತು. ಈತನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಚೀನಾದ ಯಾತ್ರಿಕ huyan thangs ಎಂಬುವನು ಈ ಎರಡು ಸಮ್ಮೇಳನದ ಅಧ್ಯಕ್ಷನಾಗಿದ್ದನು. ಇವನಿಗೆ ಪ್ರವಾಸಿಗರ ರಾಜ ಎಂದು ಕರೆಯುವರು.
ಹರ್ಷವರ್ಧನನು ಉತ್ತರ ಭಾರತದ ಬಹುಭಾಗವನ್ನು ಏಕೀಕರಿಸಿ ಉತ್ತರ ಪಥೇಶ್ವರ ಎಂಬ ಬಿರುದು ಪಡೆದನು. ಆದರೆ ದಕ್ಷಿಣ ಭಾರತಕ್ಕೆ ವಿಸ್ತರಿಸಲು ಸಾಧ್ಯವಾಗಲಿಲ್ಲ. ಕಾರಣವೇನೆಂದರೆ ಕ್ರಿಸ್ತಶಕ ಆರ್ನೂರ ಮೂವತ್ತು ಮೂವತ್ತೊಂದರಲ್ಲಿ ನಡೆದ ನರ್ಮದಾ ನದಿ ಕದನ. ಈ ಕದನದಲ್ಲಿ ದಕ್ಷಿಣ ಭಾರತದ ಮೇಲೆ ಹಿಡಿತ ಸಾಧಿಸಬೇಕು ಎಂದು ಯುದ್ಧ ಪ್ರಾರಂಭಿಸಿದನು. ಆದರೆ ದಕ್ಷಿಣದ ಮಹಾಸಾಮ್ರಾಟ ನಮ್ಮ ಕರ್ನಾಟಕದ ಹೆಮ್ಮೆ ಚಾಲುಕ್ಯ ದೊರೆ ಇಮ್ಮಡಿ ಪುಲಿಕೇಶಿಯು ಹರ್ಷವರ್ಧನನನ್ನು ಸೋಲಿಸಿ ದಕ್ಷಿಣ ಪಥೇಶ್ವರ ಎಂಬ ಬಿರುದು ಪಡೆದನು. ಬಾದಾಮಿ ಚಾಲುಕ್ಯರ ಇತಿಹಾಸದ ವಿಡಿಯೋ ನೀವಿನ್ನೂ ನೋಡಿಲ್ಲವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ವೀಕ್ಷಣೆ ಮಾಡಿ. ಹರ್ಷನ ಸಾಮ್ರಾಜ್ಯದ ವ್ಯಾಪ್ತಿಯು ಪಶ್ಚಿಮದಲ್ಲಿ ಪಂಜಾಬ್, ಪೂರ್ವದಲ್ಲಿ ಬಂಗಾಳ, ಉತ್ತರದಲ್ಲಿ ಹಿಮಾಲಯ, ದಕ್ಷಿಣದಲ್ಲಿ ನರ್ಮದಾ ನದಿಯ ತನಕ ಹಿಡಿತ ಹೊಂದಿದ್ದನು. ಅದಕ್ಕಾಗಿ ಇವನಿಗೆ ಉತ್ತರ ಭಾರತದ ಚಕ್ರವರ್ತಿ ಎಂಬ ಹೆಗ್ಗಳಿಕೆ ಸಿಕ್ಕಿತು. ವರ್ಧನರ ಆಡಳಿತ ವ್ಯವಸ್ಥೆ ವ್ಯವಸ್ಥಿತವಾಗಿತ್ತು. ವರ್ಧನ ಆಡಳಿತವು ಕೇಂದ್ರೀಕೃತವಾಗಿತ್ತು, ಆದರೆ ಜನಪರವಾಗಿತ್ತು. ಕಡಿಮೆ ತೆರಿಗೆ ಇದ್ದವು, ಕೃಷಿಕರಿಗೆ ರಕ್ಷಣೆ ನೀಡುತ್ತಿದ್ದರು. ಇವರ ನ್ಯಾಯವ್ಯವಸ್ಥೆ ಅತ್ಯಂತ ಕಠಿಣವಾಗಿತ್ತು. ಕಡಿಮೆ ಶಿಕ್ಷೆಗಳಿದ್ದರೂ ಶಿಸ್ತುಬದ್ಧವಾಗಿತ್ತು. ದಯೆ ಮತ್ತು ನ್ಯಾಯ ಮುಖ್ಯವಾಗಿದ್ದವು. ಹರ್ಷನು ಸ್ವತಃ ಪ್ರಜೆಗಳ ಸ್ಥಿತಿಗತಿಗಳನ್ನು ಪರಿಶೀಲಿಸುತ್ತಿದ್ದ. ಪ್ರವಾಸ ಮಾಡಿ ಜನರ ಸಮಸ್ಯೆಗಳನ್ನು ಕೇಳುತ್ತಿದ್ದ. ಇವರ ಧರ್ಮ ಮತ್ತು ಸಹಿಷ್ಣುತೆ. ಆರಂಭದಲ್ಲಿ ಇವರು ಶೈವ ಭಕ್ತರಾಗಿದ್ದರು. ನಂತರ ಬೌದ್ಧ ಧರ್ಮದ ಮಹಾಪೋಷಕರಾದರು. ಆದರೆ ಇತರ ಧರ್ಮಗಳಿಗೂ ಸಂಪೂರ್ಣ ಸ್ವಾತಂತ್ರ್ಯ ಇತ್ತು. ಪ್ರತಿ ಐದು ವರ್ಷಕ್ಕೊಮ್ಮೆ ಪ್ರಯಾಗ್ ಮಹೋತ್ಸವ ನಡೆಯುತ್ತಿತ್ತು. ಸಂಪೂರ್ಣ ಖಜಾನೆ ದಾನ ಮಾಡುತ್ತಿದ್ದರು. ಸ್ವತಃ ಸಾಮ್ರಾಜ್ಯ ಬಡವನಂತೆ ಉಳಿಯುತ್ತಿತ್ತು. ಇವರ ಸಾಹಿತ್ಯ ಮತ್ತು ಶಿಕ್ಷಣ ಅದ್ಭುತವಾಗಿತ್ತು. ಹರ್ಷವರ್ಧನನು ಸ್ವತಃ ಮಹಾನ್ ಸಾಹಿತಿಯಾಗಿದ್ದನು. ಬಾಣಭಟ್ಟನು ಹರ್ಷವರ್ಧನನ ಬಗ್ಗೆ ಹರ್ಷಚರಿತೆ ಎಂಬ ಕೃತಿ ರಚಿಸಿದನು. ಮಯೂರನು ಸೂರ್ಯಶತಕ ಎಂಬ ಕೃತಿ ರಚಿಸಿದನು. ಇವರ ಕಾಲದಲ್ಲಿ ಶಿಕ್ಷಣ ಉತ್ತುಂಗ ಸ್ಥಾನಕ್ಕೇರಿತು. ಅದಕ್ಕೆ ಮುಖ್ಯ ಕಾರಣ ನಳಂದಾ ವಿಶ್ವವಿದ್ಯಾಲಯ. ಈ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಸಾವಿರದ ಐನೂರು ಬೋಧಕರು ಶಿಕ್ಷಣ ನೀಡುತ್ತಿದ್ದರು. ಇಲ್ಲಿ ಶಿಕ್ಷಣದ ಬೆಳವಣಿಗೆ ಮತ್ತು ವಿದ್ವಾಂಸರ ಪೋಷಣೆ ಆಗಿತ್ತು. ಹ್ಯುಯೆನ್ ತ್ಯಾಂಗ್ಸ್ ಚೀನಾದ ಯಾತ್ರಿಕ. ಇವನು ಭಾರತಕ್ಕೆ ಬಂದಾಗ ಹರ್ಷನ ಅರಮನೆಗೆ ಭೇಟಿ ನೀಡಿದ ಮತ್ತು ಅವರ ಬರಹಗಳಲ್ಲಿ ಹರ್ಷನ ದಯೆ, ಆಡಳಿತದ ಶುದ್ಧತೆ, ಜನರ ಸುಖ ಜೀವನ ಎಲ್ಲವೂ ಸ್ಪಷ್ಟವಾಗಿ ವರ್ಣಿಸಲಾಗಿದೆ. ಇವನು ಮುಂದೆ ಚೀನಾದ ಒಂದು ನಿಯೋಗದೊಂದಿಗೆ ಮತ್ತೆ ಹರ್ಷನ ಸಾಮ್ರಾಜ್ಯಕ್ಕೆ ಭೇಟಿ ನೀಡುವನು. ವರ್ಧನ ಸಾಮ್ರಾಜ್ಯದ ಪತನದ ಕಡೆ ನೋಡುವುದಾದರೆ ಹರ್ಷವರ್ಧನನಿಗೆ ಉತ್ತರಾಧಿಕಾರಿ ಇರಲಿಲ್ಲ. ಅವನ ಮರಣದ ನಂತರ ಸಾಮ್ರಾಜ್ಯ ಪುನಃ ವಿಭಜನೆಯಾಯಿತು. ಇದರಿಂದ ವರ್ಧನ ಸಾಮ್ರಾಜ್ಯದ ಅಂತ್ಯ ಬಹು ಬೇಗನೆ ಆಯಿತು. ಆದರೆ ಅವರ ಆದರ್ಶಗಳು ಇತಿಹಾಸದಲ್ಲಿ ಅಮರವಾಗಿವೆ. ಯುದ್ಧದಿಂದ ಮಾತ್ರವಲ್ಲ, ದಯೆ, ನ್ಯಾಯ ಮತ್ತು ಧರ್ಮದಿಂದಲೂ ಸಾಮ್ರಾಜ್ಯ ಕಟ್ಟಬಹುದು ಎಂದು ಸಾಬೀತು ಮಾಡಿದ ಸಾಮ್ರಾಜ್ಯ ವರ್ಧನ ಸಾಮ್ರಾಜ್ಯ. ಈ ವರ್ಧನ ಸಾಮ್ರಾಜ್ಯದ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Untold Pages Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಮತ್ತೆ ಇನ್ನೊಂದು ಮರೆತ ಸಾಮ್ರಾಜ್ಯದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.